ಹಾಯ್, ನಮಸ್ಕಾರ, welcome back to the channel. ಸಾಮಾನ್ಯವಾಗಿ ಹಾಗಲಕಾಯಿ ಅಂದರೆ ಮೂಗು ಮುರಿಯೋರೇ ಜಾಸ್ತಿ. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ರೆಸಿಪಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ರೆಸಿಪಿಯನ್ನ ನೋಡಿ ನೀವು ಟ್ರೈ ಮಾಡಿದ್ರೆ ನಿಮ್ಮನೇಲಿ ಕೂಡ ಹಾಗಲಕಾಯಿ ಯಾರು ತಿನ್ನೋದಿಲ್ಲ ಅಂತ ಹೇಳ್ತಾರಲ್ಲ, ಅವರು ಕೂಡ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತುಂಬಾನೇ ಸಿಂಪಲ್ ಆಗಿದೆ, ಈಸಿ ಆಗಿದೆ, ಆರಾಮಾಗಿ ಮಾಡಬಹುದು. ಹಾಗಾದ್ರೆ ಬನ್ನಿ ಇವತ್ತಿನ ರೆಸಿಪಿಯನ್ನ ಶುರು ಮಾಡೋಣ.
ನಾನಿಲ್ಲಿ 4 ಹಾಗಲಕಾಯಿಗಳನ್ನ ತಗೊಂಡಿದ್ದೀನಿ. ಹಾಗೆ ಇದನ್ನ ಕ್ಲೀನಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದೆ. ನಂತರ ಇದನ್ನ ಈ ರೀತಿಯಾಗಿ ಹೆಚ್ಚಿಬಿಟ್ಟು ಅದರ ಬೀಜಗಳನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ತೀನಿ. ಸಾಧ್ಯವಾದಷ್ಟು ಎಳೆ ಹಾಗಲಕಾಯಿ ಆದ್ರೆ ತುಂಬಾನೇ ಒಳ್ಳೇದು. ಸ್ವಲ್ಪ ಬೆಳೆದಿರುವಂತ ಹಾಗಲಕಾಯಿ ಆದ್ರೆ ಅದರ ಬೀಜವನ್ನ ಸಪ್ರೇಟ್ ಮಾಡ್ಕೊಳ್ಳೋದು ಒಳ್ಳೇದು. ಎಳೆ ಹಾಗಲಕಾಯಿ ಆದ್ರೆ ಬೀಜ ಜೊತೆನೆ ನಾವು ಹೆಚ್ಚಿಕೊಂಡ್ರೆ ಏನು ತೊಂದರೆ ಆಗೋದಿಲ್ಲ. ಇವಾಗ ನಾನಿಲ್ಲಿ ಇರುವಂತ ಎಲ್ಲ ಹಾಗಲಕಾಯಿಗಳನ್ನು ಇದೇ ರೀತಿಯಾಗಿ ಹೆಚ್ಚಿ ಅದರ ಬೀಜವನ್ನ ಸಪ್ರೇಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅದಾದ್ಮೇಲೆ ಚಿಕ್ಕ ಚಿಕ್ಕ ಪೀಸಸ್ ಹಾಗಲಕಾಯಿದು ಮಾಡ್ಕೊಂಡೆ. ಈ ರೀತಿ ಮಾಡ್ಕೊಂಡಿದ್ದಾದ ನಂತರ ನಾನು ಫುಡ್ ಪ್ರೊಸೆಸರ್ ಮೂಲಕ ಚಾಪರ್ ಮೂಲಕ ನಾನು ಇದನ್ನ ಇನ್ನೂ ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಈ ರೀತಿ ಚಾಪರ್ ಇರ್ಲಿಲ್ಲ ಅಂತಂದ್ರೆ ಆರಾಮಾಗಿ ಚಾಕುಲೆ ಹೆಚ್ಕೊಳ್ಬಹುದು, ಬಟ್ ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ಅಷ್ಟೇನೆ. ನೋಡಿ, ಈ ರೀತಿಯಾಗಿ ನಾನು ಮಾಡಿಕೊಂಡು ಒಂದು 4-5 ಸಲ ಈ ರೀತಿಯಾಗಿ ಅದನ್ನ ಎಳೆದ್ಬಿಟ್ರೆ ಈ ರೀತಿ ಸಣ್ಣ ರೀತಿಯಾಗಿ ಬರುತ್ತೆ. ಇದು ನನಗಂತೂ ತುಂಬಾನೇ ಹೆಲ್ಪ್ ಆಗಿದೆ. ಇವಾಗ ನಾನು ಹಾಗಲಕಾಯಿ ಕೂಡ ಇದೇ ರೀತಿಯಾಗಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದಾಯ್ತು. ಈಗ ಇದಕ್ಕೆ 1.5 ಸ್ಪೂನ್ ಆಗುವಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿ, ಹಾಗೆ 1 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ, ಇದಿಷ್ಟನ್ನ ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿಯಾಗಿ ಕಲಿಸ್ತಾ ಇದ್ದೀನಿ. ಈ ರೀತಿ ಎಲ್ಲ ಹಾಗಲಕಾಯಿಗಳಿಗೂ ಸಣ್ಣ ಚೂರುಗಳಿಗೂ ತಾಗಬೇಕು. ಆ ರೀತಿಯಾಗಿ ನೀಟಾಗಿ ಇದನ್ನ ಕಲಿಸ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಇದನ್ನ ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಹಾಗಲಕಾಯಿ ಚೆನ್ನಾಗಿ ನೀರು ಒಡೆಯುತ್ತೆ. ಒಂದು ಅರ್ಧ ಗಂಟೆಯಿಂದ 1 ಗಂಟೆವರೆಗೆ ಈ ರೀತಿಯಾಗಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಇದಾದ್ಮೇಲೆ ನಾನಿಲ್ಲಿ 1 ಗಂಟೆ ಬಿಟ್ಟು ನೋಡಿದಾಗ ಈ ರೀತಿಯಾಗಿ ಹಾಗಲಕಾಯಿ ಚೆನ್ನಾಗಿ ನೀರ್ ಬಿಟ್ಕೊಳ್ತಾ ಇದೆ. ಈಗ 2 ಬಾಣಲೆಗಳನ್ನ ಇಟ್ಕೊಂಡಿದ್ದೀನಿ. ಎರಡಕ್ಕೂ ನಾನು ಇವಾಗ ಸ್ವಲ್ಪ ಸ್ವಲ್ಪನೇ ಎಣ್ಣೆಯನ್ನ ಹಾಕೊಳ್ತಾ ಇದ್ದೀನಿ. ಹಾಗೆ ನಾನಿವಾಗ ಹಾಗಲಕಾಯಿಯಲ್ಲಿ ಒಂದ್ ಕಡೆ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ, ಹಾಗೆ ಇನ್ನೊಂದ್ ಕಡೆ ಹಸಿ ಮಾಡ್ಕೊಳ್ತಾ ಇದ್ದೀನಿ. ಈ ಹಾಗಲಕಾಯಿ ಪಲ್ಯವನ್ನ ಸ್ಟೋರ್ ಮಾಡಿ ಇಡಬಹುದು. ಹಾಗೆ ಹಸಿ ಇವತ್ತಿನ ಊಟಕ್ಕೆ ಆ ಲೆಕ್ಕಕ್ಕೆ ನಾನು ಮಾಡ್ತಾ ಇರೋದು. ಎರಡನ್ನು ಜೊತೆ ಜೊತೆಯಾಗಿ ತೋರಿಸಿದ್ರೆ ಎರಡು ರೆಸಿಪಿಯನ್ನು ಕೂಡ ರೆಕಾರ್ಡ್ ಮಾಡಿದಾಗಾಯ್ತು ಹೇಳಿ ನಾನು ಒಟ್ಟಿಗೆ ಇದನ್ನ ಮಾಡ್ತಾ ಇರೋದು.
ಎಣ್ಣೆ ಕಾದ ನಂತರ ನಾನಲ್ಲಿ ಹಾಗಲಕಾಯಿಯನ್ನ ಹಿಂಡಿ ಹಿಂಡಿ ಹಾಕೊಂಡಿದ್ದೀನಿ ಡೈರೆಕ್ಟ್ ಆಗಿ. ಹಾಗೆ ಇನ್ನೊಂದು ಬಾಣ್ಲೆಗೆ ಎಣ್ಣೆ ಇಟ್ಕೊಂಡಿದ್ನಲ್ಲ, ಇಲ್ಲಿ ಎಣ್ಣೆ ಕಾದ ನಂತರ ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ಸಾಸಿವೆಯನ್ನ ಹಾಕಿ ಇಟ್ಟಿದ್ದೀನಿ. ಅಲ್ಲಿ ಒಗ್ಗರಣೆ ಬೇಯೋ ಅಷ್ಟರಲ್ಲಿ ಇಲ್ಲೊಂದು ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಒಗ್ಗರಣೆ ಸೌಟ್ನಲ್ಲಿ ಸುಮಾರು ಒಂದು ಮುಷ್ಟಿ ಆಗುವಷ್ಟು ಕೊತ್ತಂಬರಿ ಕಾಳನ್ನ ಹುರಿಯೋದಕ್ಕಿಟ್ಟೆ. ಜೊತೆ ಜೊತೆಗೆ ಇಲ್ಲಿ ಏನು ಒಗ್ಗರಣೆಗೆ ಏನಿಟ್ಟಿದ್ದೆ ಅದು ಒಗ್ಗರಣೆ ರೆಡಿ ಆಗಿತ್ತು. ನಂತರ ಇಲ್ಲಿ ಕೂಡ ನಾನು ಹಾಗಲಕಾಯಿಯನ್ನ ಹಿಂಡಿ ಹಿಂಡಿ ಹಾಕ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ಕಹಿ ಅಂಶ ಇದ್ರೂ ತೊಂದರೆ ಇಲ್ಲ, ಹಾಗೆ ತಿನ್ಬಹುದು ಅಂತ ಇದ್ರೆ ಈ ರೀತಿಯಾಗಿ ಹಿಂಡದೆ ಡೈರೆಕ್ಟ್ ಆಗಿ ಮಾಡ್ಕೊಳ್ಬಹುದು. ಮತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾನೇ ಕಹಿ ಇರೋದಿಲ್ಲ, ಸ್ವಲ್ಪ ಮಟ್ಟಿನ ಕಹಿ ಇದ್ದೇ ಇರತ್ತೆ ಹಾಗಲಕಾಯಿ ಅಲ್ವಾ, ಹಂಗಾಗಿ. ಬಟ್ ನಮ್ಗೆ ತಿನ್ನಕ್ ಆಗೋದಿಲ್ಲ ಅನ್ನೋ ರೀತಿಯಾಗಿ ಕಹಿ ಏನ್ ಇರೋದಿಲ್ಲ. ಬಟ್ ನಿಮ್ ಕಹಿ ಇಷ್ಟ ಪಡ್ತೀರಾ ಓಕೆ ಅಂತಾದ್ರೆ ಈ ಒಂದು ಏನು ಹಿಂಡಿ ಹಾಕೋ ಈ ಒಂದು ಸ್ಟೆಪ್ ಅನ್ನ ಸ್ಕಿಪ್ ಮಾಡಬಹುದು. ಈಗ ನಾನು ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನಾನಿಲ್ಲಿ ಕೊತ್ತಂಬರಿ ಕಾಳನ್ನ ಹಾಕಿದ್ನಲ್ಲ ಅದಾಗಿತ್ತು. ಅದಾದ್ಮೇಲೆ ಒಂದೆರಡು ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಕೂಡ ಹಾಕಿ ಇಲ್ಲಿ ಹುರಿದು ತೆಗೆದಿಟ್ಕೊಳ್ತಾ ಇದ್ದೀನಿ. ಒಂದೊಂದೇ ಮಸಾಲೆಯನ್ನ ಈ ರೀತಿಯಾಗಿ ಹುರಿದು ಒಂದು ಪ್ಲೇಟಿಗೆ ಹಾಕೊಳ್ತಾ ಬರ್ತಾ ಇದ್ದೀನಿ ನಾನು. ಈಗ ನೆಕ್ಸ್ಟ್ ನಾನು ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆಯನ್ನ ಹಾಕೊಳ್ತಾ ಇದ್ದೀನಿ. ಕಡಲೆಬೇಳೆ ಚೆನ್ನಾಗಿ ಹುರಿದಾಗೋ ತನಕ ನೋಡಿ, ಇಲ್ಲಿ ನಾನು ಹಸಿಗೋಸ್ಕರ ಒಂದ್ ಸ್ವಲ್ಪ ಹಾಗಲಕಾಯಿ ಇಟ್ಟಿದ್ನಲ್ಲ, ಇದು ಕೂಡ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಹಾಗೆ ಇಲ್ಲಿ ಪಲ್ಯಕ್ಕೂ ಕೂಡ ಹಾಗಲಕಾಯಿ ಫ್ರೈ ಮಾಡ್ತಾನೆ ಇರ್ಬೇಕು ಜೊತೆ ಜೊತೆಗೆ. ನಾನು ಇಲ್ಲೆಲ್ಲ ಅಡ್ಗೆ ಮಾಡ್ಬೇಕಾದ್ರೆ ಮಗಳೇನ್ ಮಾಡ್ತಿದ್ದಾಳೆ ಅಂತ ನೋಡಕ್ ಹೋದೆ. ಅವಳು ಅವಳ ಪಾಡಿಗೆ ಏನೋ ಡ್ರಾಯಿಂಗ್ ಮಾಡ್ತಾ ಕೂತಿದ್ಲು. ಒಮ್ಮೊಮ್ಮೆ ಪಾಪ ಅನ್ಸತ್ತೆ, ಒಬ್ರೇ ಮಕ್ಕಳಾದವಾಗ ಹೀಗೆ ಅಲ್ವಾ, ಅವರು ಏನ್ ಮಾಡ್ತಾರೆ, ಬೋರ್ ಆಗತ್ತೆ. ಅದ್ರಲ್ಲೂ ಇವಾಗ ಬೇಸಿಗೆ ವೆಕೇಶನ್ ಕೂಡ ಸ್ಟಾರ್ಟ್ ಆಗಿದೆ. ಈಗ ನಾನಿಲ್ಲಿ ಹಸಿಗೆ ಮಾಡಕ್ಕಿಟ್ಟಿದ್ನಲ್ಲ ಅದು ಚೆನ್ನಾಗಿ ಆಗಿದೆ ಹಾಗಲಕಾಯಿ. ಹಾಗೆ ನಾನಿಲ್ಲಿ ಒಂದ್ ಸ್ವಲ್ಪನೇ ಕಡಲೆಬೇಳೆನ ಇಟ್ಟಿದ್ನಲ್ಲ ಅದು ಸ್ವಲ್ಪ ಹೊತ್ತಿ ಹೋಯ್ತು, ಯಾಕಂದ್ರೆ ನನ್ನ ಮಗಳನ್ನ ಮಾತಾಡ್ಸ್ಕೊಂಡ್ ಬರಕ್ ಹೋದ್ನಲ್ಲ. ಅದಾದ್ಮೇಲೆ ನಾನು ಸ್ವಲ್ಪ ಉದ್ದಿನ ಬೇಳೆ ಹಾಗೆ ಒಂದೆರಡು ಮೂರು ಗುಂಟೂರು ಮೆಣಸಿನ್ಕಾಯಿಯನ್ನು ಕೂಡ ಹುರ್ಕೊಂಡಿದ್ದಾಯ್ತು. ಈಗ ಒಗ್ಗರಣೆ ಸೌಟಿಗೆ ಒಂದ್ ಸ್ವಲ್ಪನೇ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡು ಅದಕ್ಕೆ ನಾನು ಉದ್ದಿನ ಬೇಳೆ ಹಾಗೆ ಸಾಸಿವೆ, ಒಂದೆರಡು ಕೆಂಪು ಮೆಣಸಿನ್ಕಾಯಿ ಇದಿಷ್ಟನ್ನ ಹಾಕೊಂಡು ಒಗ್ಗರಣೆ ರೆಡಿ ಮಾಡ್ಕೊಂಡೆ. ಹಾಗೆ ನಾನಿಲ್ಲಿ ಹಾಗಲಕಾಯಿ ಹುರ್ಕೊಂಡಿದ್ನಲ್ಲ, ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗೋ ತನಕನೂ ಹುರಿದಿದ್ದೆ. ಈಗ ಅದನ್ನ ನಾನು ಮೊಸರನ್ನ ಈಗಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ ಒಂದು ಮೊಸರಿಗೆ ಈ ಒಂದು ಹಾಗಲಕಾಯಿಯನ್ನ ಈ ರೀತಿಯಾಗಿ ಸೇರಿಸ್ಕೊಳ್ಬೇಕು. ಜೊತೆಗೆ ಈ ಒಂದು ಒಗ್ಗರಣೆಯನ್ನ ನಾನೇನ್ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ತುಂಬಾನೇ ಸಿಂಪಲ್ ಪ್ರೋಸೆಸ್. ಯಾವತ್ತಾದ್ರೂ ಏನಾದ್ರೂ ತಕ್ಷಣಕ್ಕೆ ಸಿಂಪಲ್ ಆಗಿ ಮಾಡ್ಬೇಕು ಅಂತಿದ್ರೆ ಈ ರೀತಿಯಾಗಿ ಮಾಡ್ಕೊಳ್ಬಹುದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡ್ರೆ ಆಯ್ತು. ರುಚಿ ರುಚಿಯಾದ ಹಸಿ ಇವಾಗ ಹಾಗಲಕಾಯಿ ಹಸಿ ಇವಾಗ ತಿನ್ನೋದಕ್ಕೆ ರೆಡಿ ಇದೆ. ಬಿಸಿ ಬಿಸಿ ಅನ್ನದ ಜೊತೆ ತುಂಬಾನೇ ಒಳ್ಳೆ ಕಾಂಬಿನೇಷನ್ ಆಗುತ್ತೆ ಇದು. ಈಗ ನಾನು ಏನ್ ಮಾಡ್ತೀನಿ, ಇಲ್ಲಿ ಮಸಾಲೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಒಂದು ಡ್ರೈ ಆಗಿರುವಂತ ಮಿಕ್ಸರ್ ಜಾರನ್ನ ತಗೊಂಡು ಅದರಲ್ಲಿ ನಾನು ಇದನ್ನ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಇದು ತರ್ತರಿಯಾಗಿ ಬರ್ಬೇಕು, ತುಂಬಾನೇ ನುಣ್ಣಗೆ ಪೌಡರ್ ಆಗ್ಬೇಕಂತೇನಿಲ್ಲ. ಅದು ಅಷ್ಟನ್ನ ಮಾಡಿದಾದ ನಂತರ ನನ್ಗೆ ಊಟದ ಟೈಮ್ ಆಯ್ತು. ಸೊ ನಾನಿಲ್ಲಿ ಊಟ ಮಾಡ್ಕೊಂಡು ನಂತರ ಪಲ್ಯ ಮಾಡೋ ಪ್ರಾಸೆಸ್ ಅನ್ನ ಕಂಟಿನ್ಯೂ ಮಾಡೋಣ ಅಂತ ಬಂದೆ. ಅದಕ್ಕೆ ಸ್ವಲ್ಪ ಟೈಮ್ ಬೇಕು ಅಂತ ಹೇಳಿ. ಸೊ ಹಾಗಲಕಾಯಿ ಇನ್ನೂ ಚೆನ್ನಾಗಿ ಹುರಿಬೇಕಾಗಿತ್ತು. ನೋಡಿ ಇಲ್ಲಿ ಇಷ್ಟ ಆಗಿದೆ. ಈಗ ನಾ ಈ ಹಂತದಲ್ಲಿ ಏನ್ ಮಾಡ್ತೀನಿ ಅಂದ್ರೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲವನ್ನ ಹಾಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಹುಣಸೆಹಣ್ಣನ್ನು ಕೂಡ ನೆನೆಸಿ ಇಟ್ಕೊಂಡಿದ್ದೆ, ಅದರ ರಸವನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಮತ್ತೆ ಹುಣಸೆ ಹಣ್ಣಿನ ರಸ ಎರಡೂ ಸೇರ್ಬಿಟ್ಟು ಇನ್ನೊಂದ್ ಸ್ವಲ್ಪ ಹೊತ್ತು ಇದನ್ನ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಈ ಒಂದು ಪಲ್ಯ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಬರುತ್ತೆ. ಆಲ್ಮೋಸ್ಟ್ ಒಂದು 15 ದಿನಗಳ ಕಾಲ ನೀವು ಆರಾಮಾಗಿ ಇಟ್ಕೊಳ್ಬಹುದು. ಅದು ಹೊರಗಡೆನೆ ಫ್ರಿಜ್ಜಲ್ಲಿ ಇಟ್ರಂತೂ ಆರಾಮಾಗಿ ತಿಂಗ್ಳುಗಟ್ಲೆ ಇಡಬಹುದು. ನಮ್ ಕಡೆ ಜಾಸ್ತಿ ಈ ಶ್ರಾದ್ದದ ಮನೆಗಳಲ್ಲಿ ಮತ್ತೆ ಅತಿಥಿ ಎಲ್ಲ ಇರುವಾಗ ಜಾಸ್ತಿ ಇದನ್ನ ಮಾಡ್ತಾರೆ. ಆಮೇಲೆ ಈಗ ನೋಡಿ ಇದು ಹಾಗಲಕಾಯಿ ಹುರ್ಕೊಂಡಿದ್ದಾಯ್ತು. ನಾನು ಇವಾಗ ಗ್ಯಾಸನ್ನ ಆಫ್ ಮಾಡಿದ್ದಾಯ್ತು. ಹಾಗೆ ಇಲ್ಲಿ ಮಸಾಲೆಯನ್ನ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನ ಹಾಕದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಖಾರ ಪುಡಿಯನ್ನ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಅದು ಹಾಗಲಕಾಯಿ ಆಗಿರೋದ್ರಿಂದ ಚೆನ್ನಾಗಿ ಖಾರವನ್ನು ಕೂಡ ಹೀರ್ಕೊಳ್ಳುತ್ತೆ. ಈಗ ಇದೆಲ್ಲವನ್ನು ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಪ್ರತಿಯೊಂದು ಹಾಗಲಕಾಯಿ ಚೂರುಗಳಿಗೂ ಈ ಒಂದು ಮಸಾಲೆ ಏನ್ ರೆಡಿ ಮಾಡಿದ್ವಲ್ಲ ಅದು ತಾಗ್ಬೇಕು. ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಗೋಯ್ತು. ಹಾಗಲಕಾಯಿ ಹುಡಿ ಪಲ್ಯ ತಿನ್ನೋದಕ್ಕೆ ರೆಡಿ. ಇದನ್ನ ನೀವು ಬಿಸಿ ಅನ್ನಕ್ಕೆ ಒಂದ್ ಸ್ವಲ್ಪನೇ ಸ್ವಲ್ಪ ಪಲ್ಯವನ್ನ ಹಾಕೊಂಡು ಜೊತೆಗೆ ಒಂದ್ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನ ಕೂಡ ಸೇರಿಸ್ಕೊಂಡು ಅನ್ನವನ್ನ ಕಲಸಿ ನಂತರ ಒಂದ್ ಸ್ವಲ್ಪನೇ ಸ್ವಲ್ಪ ಈರುಳ್ಳಿ ಚೂರುಗಳನ್ನ ಕಚ್ಕೊಳ್ತಾ ಊಟ ಮಾಡಿದ್ರೆ ಸಿಕ್ಕಾಪಟ್ಟೆ ಟೇಸ್ಟಿ ಆಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಆಮೇಲೆ ನನಗೆ thanks ಹೇಳಿ.
ಸೊ ನೋಡಿದ್ರಲ್ವಾ, ಹಾಗಲಕಾಯಿಯನ್ನು ಬಳಸ್ಕೊಂಡು ಮಾಡಬಹುದಾದಂಥ ಎರಡು ರೆಸಿಪಿಗಳನ್ನು ನಾನಿವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ದಯವಿಟ್ಟು ಒಂದು ಲೈಕನ್ನು ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ. ಸೊ ಮತ್ತೊಂದು ಹೊಸ ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye.